ಹಲೋ ಫ್ರೆಂಡ್ಸ್, ಮಳೆಗಾಲ ಶುರುವಾದ ಕೂಡಲೇ Gardening ಇಂಟ್ರೆಸ್ಟ್ ಇರೋರು ಒಂದ್ಸಲನಾದರೂ ನರ್ಸರಿ ವಿಸಿಟ್ ಮಾಡೇ ಮಾಡ್ತಾರೆ. ನನ್ನ ಚಾನಲ್ನಲ್ಲಿ ಈಗಾಗಲೇ ಮೂರ್ನಾಲ್ಕು ನರ್ಸರಿ ವೀಡಿಯೋಗಳನ್ನ ಮಾಡಿದ್ದೀನಿ. ಆದರೆ ನರ್ಸರಿಗಳಲ್ಲಿ ಪ್ಲ್ಯಾಂಟ್ಸ್ price ಎಷ್ಟಿರುತ್ತೆ ಅದ್ರ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಹಾಕಿದರು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ನರ್ಸರಿ ಟೂರ್ ಮಾಡೋದಲ್ದೇ ಅದ್ರ ಪ್ರೈಸ್ ಕೂಡ ನಾನು ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಚಿಕ್ಕಮಂಗ್ಳೂರಲ್ಲಿರೋ ಗಂಧರ್ವ ನರ್ಸರಿ ಬಗ್ಗೆ ತೋರಿಸ್ತಾ ಇದ್ದೀನಿ. ನಾನು ಸಾಮಾನ್ಯವಾಗಿ ತುಂಬ ನರ್ಸರಿಗಳಿಗೆ ವಿಸಿಟ್ ಮಾಡ್ತಾ ಇರ್ತೀನಿ. ಗಿಡದ ಹುಚ್ಚು ಜಾಸ್ತಿ ಇರೋದ್ರಿಂದ ನರ್ಸರಿ ನೋಡಿದ ತಕ್ಷಣ ಅಲ್ಲಿ ಹೋಗಬೇಕು ಅಂತ ಅನ್ಸುತ್ತೆ. ನಾನು ಅಬ್ಸರ್ವ್ ಮಾಡಿರೋ ಹಾಗೆ ನಾವು ಯಾವಾಗಲೂ ತಗೊಳ್ಳೋ ಅಂಥ ನಮ್ಮ ಮನೆ ಹತ್ರ ಇರೋ ನರ್ಸರಿಗಳಲ್ಲಿ ಕೆಲವು ವೆರೈಟಿ ಗಿಡಗಳಿಗೆ ಕಡಿಮೆ ರೇಟ್ ಇದ್ದರೆ ಈ ನರ್ಸರಿಗಳಲ್ಲಿ ಅದರ ರೇಟ್ ಜಾಸ್ತಿ ಇರುತ್ತೆ. ಅಥವಾ ಕೆಲವು ವೆರೈಟಿಗಳಿಗೆ ಇದರಲ್ಲಿ ಕಡಿಮೆ ಇದ್ದರೆ ನಮ್ಮ ಮನೆ ಹತ್ರ ಇರೋ ನರ್ಸರಿಗಳಲ್ಲಿ ರೇಟ್ ಜಾಸ್ತಿ ಇರುತ್ತೆ. ಈ ರೀತಿ ಒಂದು ವ್ಯತ್ಯಾಸನ ನಾನು ತುಂಬ ನರ್ಸರಿಗಳಲ್ಲಿ ಅಬ್ಸರ್ವ್ ಮಾಡಿದ್ದೀನಿ. ಯಾವ ಗಿಡ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಎಲ್ಲ ಗಿಡಗಳದ್ದು ರೇಟು ಜಾಸ್ತಿ ಅಥವಾ ಕಡಿಮೆ ಇರಲ್ಲ. ಫಾರ್ ಎಕ್ಸಾಂಪಲ್ ಆ್ಯಂಥೋರಿಯಮ್ನ ನೋಡಿ, ಇಲ್ಲಿ ಯಾವುದೇ ಕಲರ್ ತೊಗೊಂಡ್ರೂ ಟೂ ಫಿಫ್ಟಿ ರುಪೀಸ್ ಇದೆ. ನಮ್ಮನೆ ಹತ್ರ ಇರೋ ನರ್ಸರಿಗಳಲ್ಲಿ ತ್ರೀ ಫಿಫ್ಟಿ ರುಪೀಸ್ ಇರುತ್ತೆ. ಜಿರೇನಿಯಂ ಗಿಡಗಳಲ್ಲಿ ಸಿಂಗಲ್ ಪೆಟಲ್ ಮತ್ತು ಡಬಲ್ ಪೆಟಲ್ಸಲ್ಲೂ ಇದೆ, ಡಬಲ್ ಶೇಡಲ್ಲಿ ಕೂಡ ಇದೆ. ಯಾವುದೇ ಗಿಡ ತಗೊಂಡ್ರೂ ಹಂಡ್ರೆಡ್ ರುಪೀಸ್. ಇದೆಲ್ಲ ಸೀಸನಲ್ ಫ್ಲವರ್ಸು, ಡಯಾಂತಾಸ್ ಮತ್ತು ಪಿಟೂನಿಯಾಸ್ ಇದೆ. ವಿಂಟರ್ ಸೀಸನಲ್ಲಿ ತುಂಬ ಜಾಸ್ತಿ ಹೂ ಬರುತ್ತೆ. ಇವಾಗ ಕೆಲವೇ ಹೂವಿದೆ. ವಿಂಕಾ ಕೂಡ ಇದೆ. ಈ ಮೂರು ವೆರೈಟಿ ಗಿಡಗಳಿಗೆ ನಲ್ವತ್ತು ರೂಪಾಯಿ. ಇದು ಪಕ್ಕದಲ್ಲಿರೋದು ಸೀಡಮ್ ಅಂತ. ಇದರಲ್ಲಿ ಹೂ ಬರಲ್ಲ, ಇದೇ ರೀತಿ ಇರುತ್ತೆ. ಇದರಲ್ಲಿ ಎರಡು ಕಲರ್ಸ್ ಬರುತ್ತೆ, ಗ್ರೀನ್ ಮತ್ತು ನಿಯಾನ್ ಕಲರ್. ಇದರ ರೇಟು ಐವತ್ತು ರೂಪಾಯಿ. ಜರ್ಬರದಲ್ಲಿ ಮುಂದೆ ಇದೆಯಲ್ಲ ಪೀಚ್ ಕಲರ್ದು, ಇದೆಲ್ಲ ಹಂಡ್ರೆಡ್ ರುಪೀಸು. ಯಾಕೆ ಅಂದರೆ ಚಿಕ್ಕ ಪಾಟ್ಗಳಲ್ಲಿ ಹಾಕಿದ್ದಾರೆ. ಹಿಂದೆ ಇರೋದೆಲ್ಲ ದೊಡ್ಡ ಪಾಟ್ಗಳಲ್ಲಿದೆ, ಹಾಗಾಗಿ ಅದರ ರೇಟು ಟೂ ಹಂಡ್ರೆಡ್ ರುಪೀಸು. ಯಾವುದೇ ಕಲರ್ ತೊಗೊಂಡ್ರು ಟೂ ಹಂಡ್ರೆಡ್ ರುಪೀಸು. ನಾನು ರೀಸೆಂಟಾಗಿ ಸೇವಂತಿಗೆ ಗಿಡದ ಬಗ್ಗೆ ವಿಡಿಯೋ ಮಾಡಿದಾಗ ಎಲ್ಲರೂ ಅದರ ರೇಟ್ ಬಗ್ಗೆ ಕೇಳಿದರೆ ಇವೆಲ್ಲ ಕಲರ್ಸು ಅರವತ್ತು ರೂಪಾಯಿ ಇದೆ. ಇದರಲ್ಲಿ ಕೆಲವು ನರ್ಸರಿಗಳಲ್ಲಿ ಚಿಕ್ಕ ಪಾಟಲ್ಲಿ ಕೂಡ ಬರುತ್ತೆ, ಮೂವತ್ತು ರೂಪಾಯಿ ಇರುತ್ತೆ. ಇವೆಲ್ಲ ಸೀಸನಲ್ ಪ್ಲ್ಯಾಂಟ್ಸ್ ಆಗಿರೋದ್ರಿಂದ ಒಂದ್ಸಲ ಹೂ ಬಿಟ್ಟು ಹೋದರೆ ಮುಗ್ದೋಯ್ತು, ಹಾಗಾಗಿ ರೇಟ್ ಸ್ವಲ್ಪ ಕಡಿಮೆ ಇರುತ್ತೆ.
ರೋಸ್ ಪ್ಲಾಂಟ್ಸಲ್ಲಿ ಯಾವುದೇ ಕಲರ್ ತಗೊಂಡ್ರು ಸಿಕ್ಸ್ಟಿ ರುಪೀಸ್ ಇದೆ. ರೋಸ್ ಪ್ಲಾಂಟ್ಸ್ ಪ್ರತಿ ನರ್ಸರಿಯಲ್ಲೂ ಇದ್ದೇ ಇರುತ್ತೆ. ಪ್ರತಿ ಊರಲ್ಲೂ ಚಿಕ್ಕ ನರ್ಸರಿ ಇದ್ರೂ ಕೂಡ ಅದರಲ್ಲಿ ಇದ್ದೇ ಇರುತ್ತೆ. ರೋಸ್ ಪ್ಲಾಂಟ್ಸ್ ಪಕ್ಕ ಪಿಂಕ್ ಕಲರ್ ಫ್ಲವರ್ ಕಾಣಿಸ್ತಾ ಇದೆಯಲ್ಲ, ಅದೆಲ್ಲ ಟೆಕೋಮಾ ಪ್ಲಾಂಟ್. ಅದ್ರ ಪಕ್ಕ ಇರೋವಂಥ ಎಲ್ಲ ಗಿಡಗಳು ಕೂಡ ಟೆಕೋಮಾ ಪ್ಲಾಂಟೇನೆ. ಅದರಲ್ಲಿ ಯೆಲ್ಲೋ ಮತ್ತು ಆರೆಂಜ್ ಕಲರ್ ಇದೆ. ನನ್ನ ಹತ್ರ ಆ ಮೂರು ಕಲರ್ ಇದೆ. ನಾನು ಅದ್ರ ಬಗ್ಗೆ ಯಾವಾಗಲೂ ಹೇಳ್ತಾನೆ ಇರ್ತೀನಿ. ತುಂಬ ಈಸಿಯಾಗಿ ಬೆಳಿಬೋದು, ಕ್ರೀಪರ್ ಥರ ಬೆಳಿಬೋದು ಅಥವಾ ಶಾರ್ಟಾಗಿ ಬುಷ್ ಥರ ಕೂಡ ಬೆಳಿಬೋದು. ಅವರೀಗ ತೆಗೆದುಕೊಡ್ತಾ ಇದಾರಲ್ಲ, ಅದು ಅಲೋಕೇಶಿಯಾ ಬ್ಲ್ಯಾಕ್ ಪ್ಯಾಂಥರ್ ಅಂತ. ಕೆಸುವಿನ ಎಲೆ ರೀತಿ ಇರುತ್ತೆ, ಆದರೆ ಎಲೆ ಪೂರ್ತಿ ಬ್ಲ್ಯಾಕ್ ಇರುತ್ತೆ. ಇದನ್ನ ವಾಟರ್ ಲಿಲ್ಲಿ ಜೊತೆ ನೀರಿನ ಜೊತೆ ಕೂಡ ಬೆಳಿಬೋದು ಅಥವಾ ಈ ರೀತಿ ಮಣ್ಣಲ್ಲಿ ಪಾಟಲ್ಲಿ ಕೂಡ ಬೆಳಿಬಹುದು. ಈ ಕಲರ್ ಇರಲಿಲ್ಲ ನನ್ನ ಹತ್ರ. ಇದ್ರ ರೇಟು ಹಂಡ್ರೆಡ್ ರುಪೀಸ್ ಇತ್ತು. ಕೆಲಾಡಿಯಮ್ಸ್ ಗಿಡಗಳಲ್ಲಿ ಎರಡು ಕಲರ್ ಬಿಟ್ಟು ಇನ್ನೆಲ್ಲ ಕಲರ್ಸು ನನ್ನ ಹತ್ರ ಇದೆ. ಹಾಗಾಗಿ ನಾನು ಎರಡು ಕೆಲಾಡಿಯಂ ಗಿಡಗಳನ್ನ ತಗೊಂಡೆ. ಇವಾಗ ಇದ್ರ ರೇಟು ಒನ್ ಫಿಫ್ಟಿ ರುಪೀಸ್ ಇದೆ. ಸ್ಟಾರ್ಟಿಂಗಲ್ಲಿ ನಾನು ತಗೊಂಡಾಗ ತ್ರೀ ಫಿಫ್ಟಿ ರುಪೀಸ್ ಇತ್ತು. ಫೋರ್ ಫೈವ್ ಇಯರ್ಸಿಂದ ಈ ಕೆಲಾಡಿಯಮ್ಸ್ನ ನಾನು ಕಲೆಕ್ಟ್ ಮಾಡ್ತಾ ಇದ್ದೀನಿ. ಕೆಲೇತಿಯಾದಲ್ಲಿ ಎಲ್ಲ ವೆರೈಟೀಸ್ ಇದೆ ಇಲ್ಲಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ಇಂಡೋರ್ ಪ್ಲಾಂಟ್ ಬಗ್ಗೆ ವಿಡಿಯೋ ಮಾಡಿದಾಗ ನೀವೆಲ್ಲ ತುಂಬ ಇಷ್ಟಪಟ್ಟಿದ್ರಿ ಈ ಗಿಡಗಳನ್ನ. ಇದ್ರ ಪ್ರೈಸ್ ಇಲ್ಲಿ ಟೂ ಸೆವೆಂಟಿ ಫೈವ್ ರುಪೀಸ್ ಇದೆ. ಎಲ್ಲ ರೀತಿ ಇಂಡೋರ್ ಪ್ಲಾಂಟ್ಸ್ ಇದೆ ಇಲ್ಲಿ. ಸೆನ್ಸೋವೇರಿಯಾ ಇದೆ, ಕ್ರೋಟಾನ್ಸ್ ಇದೆ, ಫಿಡಲಿ ಫಿಗಿಗೆಲ್ಲ ಒನ್ ಫಿಫ್ಟಿ ರುಪೀಸ್ ಇದೆ. ರಬ್ಬರ್ ಪ್ಲಾಂಟಿಗೆ ಕೂಡ ಒನ್ ಫಿಫ್ಟಿ ರುಪೀಸ್ ಇದೆ. ಹ್ಯಾಂಗಿಂಗ್ ಪಾಟ್ಗಳಲ್ಲಿ ಹಾಕಿರೋ ಮನಿ ಪ್ಲಾಂಟ್ ಗಿಡಗಳಿಗೆಲ್ಲ ಟೂ ಫಿಫ್ಟಿ ರುಪೀಸ್ ಇದೆ. ಅದೇ ಪ್ಲಾಂಟಿನ ಚಿಕ್ಕ ಪಾಟಲ್ಲಿ ಹಾಕಿರ್ತಾರೆ, ಅದು ಹಂಡ್ರೆಡ್ ರುಪೀಸ್ ಇದೆ. ಪಾಮ್ ಟೈಪ್ ಇರುವಂಥ ಇಂಡೋರ್ ಪ್ಲಾಂಟ್ಸ್ಗೆ ತ್ರೀ ಫಿಫ್ಟಿ ರುಪೀಸ್ ಇದೆ. ಇಂಡೋರ್ ಪ್ಲಾಂಟ್ಸಲ್ಲಿ ಒಂದೊಂದು ವೆರೈಟಿಗೆ ಒಂದೊಂದು ರೇಟ್ ಇರುತ್ತೆ. Gardening ರಿಲೇಟೆಡ್ ಇರುವಂಥ ಪ್ರತಿಯೊಂದು ಮೆಟೀರಿಯಲ್ಸು ಸಿಗುತ್ತೆ. ಕೆಳಗಡೆ ಕಾಣಿಸ್ತಾ ಇದೆಯಲ್ಲ ಪೆಬಲ್ಸ್, ಗಾರ್ಡನ್ ಡೆಕೋರೇಷನ್ಗೋಸ್ಕರ ಯೂಸ್ ಮಾಡ್ತಾರೆ. ಪ್ಲಾಸ್ಟಿಕ್ ಪಾಟ್ಗಳಿಂದ ಹಿಡಿದು ಸಿರಾಮಿಕ್ ಪಾಟ್ಗಳು, ಕಾಂಪೋಸ್ಟ್, ವರ್ಮಿ ಕಾಂಪೋಸ್ಟ್ ಎಲ್ಲ ರೀತಿ ಸಿಗುತ್ತೆ. ಇವಾಗ ನರ್ಸರಿಗಳು ಅಂದ್ರೇ ಹಾಗೆ ಪಾಟ್ಗಳಿಂದ ಹಿಡಿದು ಗಾರ್ಡನ್ ಡೆಕೋರೇಟ್ ಮಾಡೋಕ್ಕೆ ಏನೇನು ಬೇಕೋ ಅದೆಲ್ಲ ಪ್ರತಿಯೊಂದು ಸಿಗುತ್ತೆ. ಮೊದಲೆಲ್ಲ ನರ್ಸರಿ ಅಂದರೆ ಬರೀ ಗಿಡ ಮಾತ್ರ ಸಿಗ್ತಾ ಇತ್ತು. ಈ ಪ್ಲಾಂಟ್ ಹೆಸರು ಸ್ಟ್ಯಾಗ್ ಹಾರ್ನ್ ಅಂತ. ತುಂಬ ಚಿಕ್ಕ ಗಿಡಕ್ಕೇ ಫೈವ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಇಷ್ಟು ದೊಡ್ಡ ಸೈಜ್ ಇರುವಂಥ ಗಿಡಗಳಿಗೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಇರುತ್ತೆ. ಇದೆಲ್ಲ ಇಂಪೇಷನ್ಸ್ ಗಿಡಗಳು, ಇದಕ್ಕೆ ಸೆವೆಂಟಿ ರುಪೀಸ್ ಇತ್ತು.
ಹಾರ್ಡಿ ಪ್ಲ್ಯಾಂಟ್ಸ್ ಅಥವಾ ಇಂಡೋರ್ ಪ್ಲ್ಯಾಂಟ್ಸ್ ವರ್ಷ ಇಡೀ ಎಲ್ಲ ನರ್ಸರಿಗಳಲ್ಲೂ ಸಿಗುತ್ತೆ. ಈ ಗಿಡಗಳಿಗೆಲ್ಲ ಸೀಸನ್ ಅನ್ನೋದಿಲ್ಲ, ವರ್ಷ ಇಡೀ ಯಾವ ನರ್ಸರಿಗೆ ಹೋದರೂ ಸಿಗುತ್ತೆ. ಈ ಪ್ಲ್ಯಾಂಟ್ ಹೆಸರು ರೆಡ್ ಟಿಪ್ ಫುಟೋನಿಯಾ ಅಂತ. ಈ ಗಿಡನ ನಾನು ತಂದು ಹಾಕಿದ್ದೀನಿ, ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡ್ತೀನಿ. ಗಿಡಗಳದ್ದು ವಿಶೇಷತೆ ಏನು ಅಂದರೆ, ತುದಿಯಲ್ಲಿ ಬರುವಂಥ ಎಲೆಗಳಿರುತ್ತಲ್ಲ, ಅದು ಮಾತ್ರ ರೆಡ್ ಕಲರ್ ಇರುತ್ತೆ, ಬೇರೆ ಎಲೆಗಳೆಲ್ಲ ಗ್ರೀನ್ ಕಲರ್ ಆಗಿರುತ್ತೆ. ಇಲ್ಲಿ ಝೀಝಿ ಪ್ಲ್ಯಾಂಟ್ನ ಹ್ಯಾಂಗಿಂಗ್ ಪಾಟಲ್ಲಿ ಕೂಡ ಹಾಕಿದ್ದಾರೆ. ನಾವೆಲ್ಲ ಸಾಮಾನ್ಯವಾಗಿ ಇಂಡೋರಲ್ಲಿ ಅಥವಾ ಕೆಳಗಡೆ ಇಡುವಂಥ ಪಾಟ್ಗಳಲ್ಲಿ ಹಾಕ್ಕೊಳ್ತೀವಿ. ಇದೆಲ್ಲ ಫಿಲೋಡೆಂಡ್ರಾನಲ್ಲಿ ಒಂದು ವೆರೈಟಿ. ಇದ್ರ ಪ್ರೈಸು ಒನ್ ಫಿಫ್ಟಿ ರುಪೀಸ್ ಇತ್ತು. ಇದು ಸ್ಟಾರ್ಟಿಂಗಲ್ಲಿ ನಾನು ತೊಗೊಂಡಾಗಲೆಲ್ಲ three hundred three fifty rupees ಅಷ್ಟೇ ಇತ್ತು. ಮನಿ ಪ್ಲ್ಯಾಂಟಲ್ಲಿ ಐದಾರು ಟೈಪ್ಸ್ ಇದೆ. ಅದರಲ್ಲಿ ಏಯ್ಟಿ ರುಪೀಸಿಂದ ಸ್ಟಾರ್ಟ್ ಆದರೆ ಒನ್ ಟ್ವೆಂಟಿ ರುಪೀಸ್ವರೆಗೆ ಇತ್ತು. ಝೀಝಿ ಪ್ಲ್ಯಾಂಟಲ್ಲಿ ಚಿಕ್ಕ ಗಿಡಗಳು ಯಾವುದೂ ಇರಲಿಲ್ಲ, ಎಲ್ಲ ದೊಡ್ಡ ಪಾಟ್ಗಳಲ್ಲೇ ಇತ್ತು. ಹಾಗಾಗಿ ಸಿಕ್ಸ್ ಹಂಡ್ರೆಡಿಂದ ಪ್ರೈಸ್ ಸ್ಟಾರ್ಟ್ ಆಗ್ತಾಯಿತ್ತು, ಏಯ್ಟ್ ಹಂಡ್ರೆಡ್ ರೇಂಜ್ವರೆಗೆ ಇತ್ತು. ಜೇಡ್ ಪ್ಲ್ಯಾಂಟ್ ಇಲ್ಲಿ ಏಯ್ಟಿ ರುಪೀಸ್ ಇತ್ತು, ತುಂಬ ಕಾಸ್ಟ್ಲಿ ಅನ್ನಿಸ್ತು. ಹಾಸನಲ್ಲೆಲ್ಲ ತರ್ಟಿ ರುಪೀಸು ಫಿಫ್ಟಿ ರುಪೀಸ್ಗೆಲ್ಲ ಸಿಗುತ್ತೆ. ಮನಿ ಪ್ಲ್ಯಾಂಟ್ ಗಿಡಗಳೆಲ್ಲ ಒನ್ ಟ್ವೆಂಟಿ ರುಪೀಸ್ ಇತ್ತು. ಇದೆಲ್ಲ ಪಾರ್ಲರ್ ಪಾಮ್ ಅಂತ, ಇದು ಟೂ ಹಂಡ್ರೆಡ್ ರುಪೀಸು. ಇದ್ರ ಪಕ್ಕ ಇದೇ ರೀತಿ ಚಿಕ್ಕ ಪಾಮ್ ಇದೆಯಲ್ಲ, ಅದು ಬ್ಯಾಂಬೋ ಪಾಮ್ ಅಂತ, ಅದು ಕೂಡ two hundred rupees. Areca palm ಬರುತ್ತಲ್ಲ, ಅದೇ ರೀತಿ ಎಲೆಗಳು ಬ್ಯಾಂಬೋ ಪಾಮ್ ಮತ್ತು ಪಾರ್ಲರ್ ಪಾಮ್ ಅಂತ. ಇದನ್ನು ಟೇಬಲ್ ಟಾಪ್ ಪ್ಲ್ಯಾಂಟ್ ಆಗಿ ಇಟ್ಕೊಳ್ತಾರೆ. ಟೀಪಾಯ್ ಮೇಲೆ ಅಥವಾ ಕಾರ್ನರ್ಗಳಲ್ಲಿ ಇಂಡೋರಲ್ಲಿ ಇಟ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಗ್ಲೋನಿಮಾ ನನ್ನ ಫೇವ್ರೆಟ್ ಪ್ಲ್ಯಾಂಟ್ ಮತ್ತು ತುಂಬ ಟ್ರೆಂಡಲ್ಲಿರುವಂಥ ಇಂಡೋರ್ ಪ್ಲ್ಯಾಂಟ್ ಇದು. ಸಿಂಗಲ್ ಪ್ಲ್ಯಾಂಟ್ ಇರುವಂಥ ಪಾಟಿಗೆ ತ್ರೀ ಹಂಡ್ರೆಡ್ ರುಪೀಸ್ ಇತ್ತು. ಒಂದು ಪಾಟಲ್ಲಿ ಎರಡು ಗಿಡಗಳಿದ್ರೆ, ಗಿಡ ಬುಷಿಯಾಗಿದ್ದರೆ ಫೋರ್ ಫಿಫ್ಟಿ ರುಪೀಸ್. ಎಲ್ಲ ಸೈಜಿನ ಬೋನ್ಸಾಯಿ ಗಿಡಗಳು ಇತ್ತು. ಈ ಸೈಜಿನ ಗಿಡಗಳೆಲ್ಲ ಫೈವ್ ಹಂಡ್ರೆಡ್ ರುಪೀಸ್ ಇತ್ತು. ಇದಕ್ಕಿಂತ ದೊಡ್ಡ ಸೈಜಿನ ಗಿಡಗಳೆಲ್ಲ ಸೆವೆನ್ ಫಿಫ್ಟಿ ತೌಸಂಡ್ವರೆಗೆ ಇತ್ತು. ಇದೆಲ್ಲ ಆಕ್ಸಲಿಸ್ ಗಿಡಗಳು. ಇದು ಒಂದು ಪಾಟಿಗೆ ಹಂಡ್ರೆಡ್ ರುಪೀಸ್. ಮಳೆಗಾಲದಲ್ಲಿ ರೈನ್ ಲಿಲೀಸ್ ಗಿಡಗಳು ಇದ್ದೇ ಇರುತ್ತೆ. ಒಂದು ಪಾಟಿಗೆ ತರ್ಟಿ ರುಪೀಸ್ ಇತ್ತು. ಇದರಲ್ಲಿ ಮೂರು ಕಲರ್ ಇತ್ತು ಅಷ್ಟೇ, ವೈಟ್ ಮತ್ತು ಇನ್ನೊಂದು ಸ್ವಲ್ಪ ಯೆಲ್ಲೋಯಿಶ್ ವೈಟ್ ಇತ್ತು. ತರ್ಟಿ ರುಪೀಸಿಂದ ಫೋರ್ಟಿ ರುಪೀಸ್ವರೆಗಿತ್ತು. ಇವೆಲ್ಲ ಗಿಡಗಳು ಕೂಡ ಅಷ್ಟೇ ತರ್ಟಿಯಿಂದ ಫೋರ್ಟಿ ರುಪೀಸ್ವರೆಗಿತ್ತು.
ಇದೆಲ್ಲ ಮಾಸ್ ರೋಸ್ ಗಿಡಗಳು. ಮಳೆ ತುಂಬ ಜಾಸ್ತಿ ಆದಾಗ ಗಿಡ ನೋಡಿ ಈ ರೀತಿಯಾಗಿರುತ್ತೆ. ದಾಸವಾಳದಲ್ಲಿ ಹೈಬ್ರಿಡ್ ವೆರೈಟಿ, ಡಾರ್ಫ್ ವೆರೈಟಿ ಗಿಡಗಳಿರುತ್ತಲ್ಲ, ಇದೆಲ್ಲ ಒನ್ ಸಿಕ್ಸ್ಟಿ ರುಪೀಸ್ ಇತ್ತು. ಈ ಗಿಡಗಳು ಕೂಡ ಪ್ರತಿಯೊಂದು ನರ್ಸರಿಲೂ ಸಿಗುತ್ತೆ, ವರ್ಷ ಪೂರ್ತಿ ಸಿಗುತ್ತೆ. ಹೈಟ್ ಇರುವಂಥ ಲೋಕಲ್ ದಾಸವಾಳಗಳೆಲ್ಲ ಅರವತ್ತು ರೂಪಾಯಿ ಇತ್ತು. ಎಲ್ಲ ರೀತಿ ಹಣ್ಣಿನ ಗಿಡಗಳು, ಔಟ್ಡೋರಲ್ಲಿ ಬೆಳೆಯುವಂಥ ಗಿಡಗಳು, ತೋಟದಲ್ಲಿ ಬೆಳೆಯುವಂಥ ಗಿಡಗಳು, ಹೀಗೆ ಎಲ್ಲ ರೀತಿ ಗಿಡಗಳಿತ್ತು. ಆದರೆ ನನಗೆ ಬೇಕಾಗಿದ್ದು ಬರೀ ಹೌಸ್ ಪ್ಲ್ಯಾಂಟ್ಸ್ ಆಗಿರೋದ್ರಿಂದ ಬರೀ ಅದನ್ನು ಮಾತ್ರ ತೋರಿಸಿದ್ದೀನಿ. ಇದು ಸಾಲ್ವಿಯಾದಲ್ಲಿ ಶಾರ್ಟ್ ವೆರೈಟಿ. ಇದು ಕೂಡ ಸೀಸನಲ್ ಪ್ಲ್ಯಾಂಟೇ. ತ್ರೀ ಮಂತ್ಸ್ ಮಾತ್ರ ಈ ರೀತಿ ಹೂವಿರುತ್ತೆ. ಇದ್ರ ಪ್ರೈಸು ತರ್ಟಿ ರುಪೀಸ್ ಇತ್ತು. ಇನ್ನು ಇವೆಲ್ಲ ಗಿಡಗಳನ್ನು ಸಿಂಗಲ್ ಪ್ಲ್ಯಾಂಟಾಗಿ ಕೂಡ ಬೆಳಿಬೋದು ಅಥವಾ ಲಾನಲ್ಲಿ ಬಾರ್ಡರ್ ರೀತಿ ಕೂಡ ಹಾಕಿ ಬೆಳಿಬಹುದು. ಯಾವುದೇ ಪ್ಲ್ಯಾಂಟ್ಸ್ ಆದರೂ ನರ್ಸರಿಯಲ್ಲಿ ನಮಗೆ ನೋಡಿದ ತಕ್ಷಣ ಯಾಕೆ ಇಷ್ಟ ಆಗುತ್ತೆ ಅಂತಂದರೆ, ಒಂದೇ ವೆರೈಟಿ ಗಿಡಗಳನ್ನ ಒಂದೇ ಗ್ರೂಪಲ್ಲಿ ಇಟ್ಟಿರ್ತಾರೆ, ಒಂದೇ ಕಡೆ ಇಟ್ಟಿರ್ತಾರೆ. ಹಾಗಾಗಿ ಅದು ನೋಡಿದ ತಕ್ಷಣ ನಮ್ಗೆ ಇಷ್ಟ ಆಗುತ್ತೆ. ಈ ಗಿಡಗಳನ್ನೆಲ್ಲ ಲಾನ್ ಪಕ್ಕ ಒಂದೇ ಲೈನಲ್ಲಿ ಹಾಕಿದರೆ ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ. ಈ ನರ್ಸರಿಯಲ್ಲಿ ಎಲ್ಲ ರೀತಿ ಇಂಡೋರ್ ಪ್ಲ್ಯಾಂಟ್ಸ್, ಔಟ್ಡೋರ್ ಪ್ಲ್ಯಾಂಟ್ಸ್, ಹಣ್ಣಿನ ಗಿಡಗಳು, ಎಲ್ಲ ರೀತಿ ಗಿಡಗಳಿತ್ತು. ಪ್ರತಿಯೊಂದನ್ನು ಕವರ್ ಮಾಡಬೇಕು, ಅದ್ರ ಪ್ರೈಸ್ ಹೇಳಬೇಕು ಅಂದರೆ ತುಂಬ ಲಾಂಗ್ ವಿಡಿಯೋ ಆಗುತ್ತೆ. ಹಾಗಾಗಿ ನಾನು ಬರೀ ಹೌಸ್ ಪ್ಲ್ಯಾಂಟ್ಸ್ ಮಾತ್ರ ತೋರಿಸಿದ್ದೀನಿ. ಇವಾಗ ಮಳೆಗಾಲ ಆಗಿರೋದ್ರಿಂದ ಎಲ್ಲ ಗಿಡಗಳಿಗೂ ಗ್ರೋಯಿಂಗ್ ಟೈಮ್ ಆಗಿರುತ್ತೆ. ಹಾಗಾಗಿ ಇವಾಗ ನೀವು ಯಾವುದೇ ಗಿಡ ಬೇಕಾದರೂ ನರ್ಸರಿಯಿಂದ ತಂದು ಹಾಕಬಹುದು. ಮಳೆಗಾಲ ಮುಗಿಯೋವರೆಗೆ, ಸೆಪ್ಟೆಂಬರ್ ಎಂಡ್ವರೆಗೆ ನೀವು ಯಾವ ಗಿಡ ಬೇಕಾದರೂ ತಂದು ಹಾಕಬಹುದು. ಸೊ ಫ್ರೆಂಡ್ಸ್, ಇದಾಗಿತ್ತು ನರ್ಸರಿ ಟೂರ್ ವಿಡಿಯೋ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you for watching.